ಸೋಲ್ಡ್ ಔಟ್ ಆಗಿದೆ.
ಸರಿ, ಅವ್ರನ್ನ ಕರ್ಸಿ ಕೇಳೋಣ, ಅವ್ರ ಹತ್ರನೇ ಮಾತಾಡೋಣ.
ಅವ್ರನ್ನ ಕೇಳಿ ಅಂದಮೇಲೆ ನೀವು ಇನ್ಫಾರ್ಮೇಶನ್ ಕೊಡಬಾರ್ದು, ಇಲ್ಲ ನೀವು ಪೂರ್ತಿ ಇನ್ಫಾರ್ಮೇಶನ್ ಕೊಡಬೇಕು.
ಅವ್ರ ಪರ್ಸನಲ್ ವರ್ಕ್ ನಮಗೂ ಸಂಬಂಧ ಇಲ್ಲ.
ಪರ್ಸನಲ್ ವರ್ಕ್ ಅಲ್ಲ ಮೇಡಮ್, ನಮ್ಮ ಡಿಪಾರ್ಟ್ಮೆಂಟ್ ಕೋರ್ಟಿಂದನೇ ಹೋಗಿರೋದು ಅವರು.
ಅದು ಯಾವ್ದಾದ್ರು ಆಗಲಿ, ಯಾರೋ ಒಬ್ರು ಇರ್ಬೇಕಲ್ವಾ ಇಲ್ಲಿ ಆನ್ಸರ್ ಮಾಡೋದಕ್ಕೆ?
ಇದನ್ನೆಲ್ಲ ಇಲ್ಲಿ ನಾನೇ
ಮತ್ತು ನೀವು ಆನ್ಸರ್ ಮಾಡ್ತಿಲ್ವಲ್ಲ, ಅವ್ರನ್ನ ಕೇಳಿ ಅಂತೀರಾ?
ನಾನು ಹೇಳ್ತೀನಿ, ಆನ್ಲೈನ್ ಫುಲ್ ಆಗಿದೆ, ಕ್ಯಾನ್ಸಲ್ ಆದ್ರೆ ಮಾತ್ರ ಸಿಗೋದು. ನೀವೇನಾದ್ರು ಜಾಸ್ತಿ ಏನು ಕೇಳಬೇಕು ಅಂತಂದ್ರೆ DRS ಬರ್ತಾರೆ.
ಮತ್ತು ನೀವು ಆನ್ಲೈನೇ ಮಾಡಂಗಿದ್ರೆ ಈ ಕೌಂಟ್ರ್ ಯಾಕೆ?
ಅದನ್ನ ಕೇಳ್ಕೊಳ್ಳಿ ಮೇಡಮ್ ಬಂದಾಗ.
ಮತ್ತೆ ಅದನ್ನೇ ಹೇಳ್ತೀರಾ, ಅದನ್ನ ಕೇಳಿ ಅಂತೀರಾ?
ಇನ್ನೇನು ಹೇಳಕ್ಕೈತೆ ಮೇಡಮ್?
ನಾನು ಆನ್ಸರ್ ಮಾಡ್ತೀನಿ ಅಂತೀರಾ?
ನೀವು ಮಾತಾಡ್ದೆಲ್ಲ ಪುನಃ ಮಾತಾಡ್ತೀರಾ.
ನಮ್ಮ ಕ್ವಶನ್ಗೆ ಆನ್ಸರ್ ಬರಲಿಲ್ಲ ಅಂದ್ರೆ ಮತ್ತದೇ ಕ್ವಶನ್ ಕೇಳೋದು.
ಬರ್ತಾರೆ, ನಿಮಗೆ ಕ್ವಶನ್ ಆನ್ಸರ್ ಇರ್ಬೇಕು ಅಂತಂದ್ರೆ DRS ಬರ್ತಾರೆ.
ಮತ್ತು ನಾನಿದ್ದೀನಿ ಅಂತ ಯಾಕಂದ್ರಿ ನೀವು? ಆನ್ಸರ್ ಮಾಡಬೇಡಿ, ಯಾರಿಗೂ ಏನು ಆನ್ಸರ್ ಮಾಡಬೇಡಿ.
ಅದನ್ನ ಆನ್ಲೈನ್ ಫುಲ್ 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 ಹೇಳೋಕ್ಕೆ ನಂಗೆ ಹೇಳೋರೆ, ನಾನು ಹೇಳ್ತೀನಿ.
ಈಗ ಆಲ್ರೆಡಿ ಟಿಕೆಟ್ ಫುಲ್ ಆಗ್ಬಿಟ್ಟವ.
ನಾನು ನಿಮಗೆ ಯಾಕೆ ಆನ್ಲೈನ್ ಮಾಡಿದ್ದೀರಾ, ಆನ್ಲೈನ್ ಯಾಕೆ ಕೇಳೋದು ಕೇಳಿದ್ರೆ ನಿಮ್ಗೆ
50% online. सब ऑनलाइन बोल रहे हैं, कोई आपको मिलेगा।
ऐसे कैसे ऑनलाइन? इसमें तो दिया है वेबसाइट पे 50% offline, 50% online, right? Then what kind of information is been published here?
That is what we are asking.
We have language problem, so we don't understand what is the issue.
No, this is just safari also. If they don't have an online bus, then we can share also.
If they don't have bus, they have to give jeep.
They, if they give jeep also, we
So we will share and go.
There is no point in keeping a counter here, no?
can share also.
ಅಲ್ಲ, ನೀವು ಇಷ್ಟು ಜನನ ಯಾಕೆ ನಿಲ್ಸಿದೀರಾ ಅಂತ ಹೇಳಿ ಫಸ್ಟ್.
ಅಲ್ಲ, ಆನ್ಲೈನ್ ಇದೆ ಅಂತಿದ್ದಾರೆ, ಕೌಂಟರ್ ಯಾಕೆ ಇಟ್ಟಿದ್ದಾರೆ ಹಾಗಾದ್ರೆ? ಬೇಡವೇ ಬೇಡವಲ್ಲ, ಎಲ್ಲ ಆನ್ಲೈನೇ ಮಾಡ್ಕೊಂಡ್ ಬನ್ನಿ ಅಂತ ಹಾಕ್ಬಿಟ್ರೆ ಆಯ್ತಲ್ವಾ?
ಹಾ, ಆನ್ಲೈನ್ ಅಲ್ಲಿ ಎಲ್ಲ ಬುಕ್ ಮಾಡ್ಕೋತಾರೆ. ಇವಾಗ ಅಲ್ಲಲ್ಲ, ಇಲ್ಲಿ ಏನಿದೆ? ಹಾ, ಆನ್ಲೈನ್ ಫುಲ್ ಬುಕ್ಕಿಂಗ್ ಆಗಿದೆಯಂತೆ, 10 ಸೀಟ್ಸ್ ಇದೆಯಂತೆ. ಫ್ರಂಟ್ ಅಲ್ಲಿ 10 ಯಾರಿದ್ದಾರೋ ಅವ್ರಿಗೆ ಮಾತ್ರ ಇವಾಗ ಸೀಟ್ ಕೊಡ್ತಾರಂತೆ.
ಅವ್ರು ಅದನ್ನು ಇವಾಗ ಹೇಳ್ತಿಲ್ವಲ್ಲ, ಎಲ್ಲ ಆನ್ಲೈನ್ ಆಗೋಗಿದೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಬೇರೆಯವ್ರು ಬಂದಿರೋ. ಅಲ್ಲ, ಇನ್ಚಾರ್ಜ್ ಯಾರು?
Is there in court?
You ask more questions.
We have to go to the court. Leave your
Then you have
forget about them.
Tell something wrong also, then they are in trouble.
ಹಾ, ಅಲ್ಲ, ಎಲ್ಲ ಒಳಗೆ ಹೋಗಿ ಕೂತ್ಕೊಂಡ್ಬಿಡ್ಬೇಕು ಅಷ್ಟೇ. ಈಗ ಟಿಕೆಟ್ ಕೊಡಲ್ಲ, ನಾವು ಹೋಗಲ್ಲ ಅಂತ. ನಮಗೆ ಸಫಾರಿ ಬೇಕು ಅಂತ.
Because 50% नहीं, 50% online, 50% offline.
No, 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 full online, full online.
No online, 100% online is not there.
Sir, ಇವಾಗ ಏನ್ ಗೊತ್ತಾ sir, ಎಲ್ಲೆಲ್ಲಿಂದ ಬರ್ತಾರೆ ಎಲ್ಲ ಆನ್ಲೈನ್.
100% online cannot be there.
Place ಗೊತ್ತಿರಲ್ಲ.
Sir, 100% online cannot be there.
ಆಯ್ತಾ? ಅವ್ರು ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಸೊ ಮಕ್ಳನ್ನ ಕರ್ಕೊಂಡು ಇಲ್ಲಿರೋರೆಲ್ಲ ಸಪ್ರೇಟ್.
100% online cannot be there.
Daily ಇದೇ ಕಂಪ್ಲೇಂಟ್ ಆಗೋದು ಮೇಡಮ್.
First of all.
ನಾವು ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಮಾಡಿದ್ದೀವಿ.
ಅಲ್ಲ, ಅವರೆಲ್ಲ ಕೋರ್ಟಲ್ಲಿ ಹೋಗಿ ಕೂತ್ಕೊಂಡ್ರೆ ಯಾರು ಬರ್ತಾರೆ ಅಲ್ಲಿ?
No, then on website why they are writing 100%, 50%
madam,
ನೀವು ಬಸ್ ಆಗಲ್ವಾ?
online, 50% offline?
ಜೀಪ್ ಬಿಡಿ, ನಾವೆಲ್ಲ Share ಮಾಡ್ಕೊಂಡು ಹೋಗಿ ಬರ್ತೀವಿ ಜೀಪಲ್ಲಿ.
ಮೇಡಮ್, ಇವತ್ತು 15 ಮಿನಿಟ್ ವೇಟ್ ಮಾಡಿ ಮೇಡಮ್, ಬರ್ತಾರೆ ಅವರೇ.
ಅಂದ್ರೆ 15 ಮಿನಿಟ್ಸ್ ಅಲ್ಲ, ಟಿಕೆಟ್ಸ್ ಎಲ್ಲ ಕ್ಲೋಸ್ ಆಗೋಗಿದೆಯಾ? ಮತ್ತೆ ಇಲ್ಲಿರೋರ್ಗೆ ಯಾಕೆ ಸುಮ್ಮನೆ ಆಸೆ ಇಟ್ಕೊಂಡು ನೀವು ಫುಲ್ಲು ಲೈನಲ್ಲಿ?
ಟಿಕೆಟ್ ಫುಲ್ ಆಗಿದೆ ಮೇಡಮ್. ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ ಅವ್ರು. ನಾ ಏನು ಮಾಡಲಿ? ಅವಾಗಿಂದ ಟಿಕೆಟ್ ಫುಲ್ ಆಗಿದೆ, ವೇಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರ ಮಾತು ಕೇಳ್ತಾ ಇಲ್ಲ.
ಟಿಕೆಟ್ ಟೈಮಿಂಗ್ಸ್ ಯಾಕೆ ಹಾಕ್ತೀರಾ ನೀವು?
ನೀವು ಆವಾಗಿಂದ ಅಲ್ಲ, ಬೆಳಗ್ಗೆನೆ
ಕೇಳಿದ್ರ
ಟಿಕೆಟ್
ಬೋರ್ಡ್ ಹಾಕ್ಬೇಕಿತ್ತು. ಯಾಕೆ ಬೆಳಗ್ಗೆನೆ ನೀವು ಬೋರ್ಡ್ ಹಾಕ್ಬೇಕು.
ಕ್ಲೋಸ್ ಅಂತ ಹಾಕ್ಬೇಕು
ನಾವು ಮೇಡಮ್, ಈಗ
ಸರ್, ಆಯ್ತು ಆಯ್ತು ಆಯ್ತು. ಈಗ ಟಿಕೆಟ್ ಫುಲ್ ಆಗಿದೆ. ಈಗ ಆನ್ಲೈನ್ ಬುಕ್ ಮಾಡಿದ್ದಾರೆ. ಆನ್ಲೈನ್ ಅವ್ರಿಗಾದ್ರೂ ಗಾಡಿ ತೆಗಿಬೇಕು ತಾನೆ?
प्लीज थोड़ा इंग्लिश में बात करो ना, हम भी झगड़ेंगे थोड़ा सा.
See, they are already booking online, right? Where is those people? Why they are leaving their vehicle?
What time they will be coming?
3:30ಗೆ safari start ಆಗೋದು.
ಅಣ್ಣ, 3 ಗಂಟೆ ಆಯ್ತು, 3:30 ಸ್ಟಾರ್ಟ್ ಆಗಲಿ, ಇಲ್ಲ.
What time those people
ಅರ್ಧ ಗಂಟೆ ಆದ್ರೂ ಗಾಡಿ ತೆಗಿಬೇಕು ತಾನೆ? ಒಂದ್ ಗಂಟೆ ತೆಗಿತಾ ಇಲ್ಲ.
ಇಲ್ಲ, ಟೈಮ್ ಇದೆ. ಟೈಮ್ ಎಷ್ಟಿಗೆ? 2:30, 3:30ಗೆ ಸಫಾರಿ ಇರೋದು.
What time safari start, sir?
3:30, 3:30.
English or Hindi?
ಒಂದು ಬಸ್ 3 o'clock.
हाँ.
ಇನ್ನೊಂದು ಟೂ ಬಸ್ 3:30.
ಮತ್ತೆ ನೀವು 3:30 ಸ್ಟಾರ್ಟ್ ಅಂತಿದ್ದೀರಾ.
ಮೇಡಮ್, ಕೇಳಿ.
ಒಂದು 3 ಗಂಟೆಗೆ ಒಂದು, 3:30ಗೆ ಎರಡು ಬಸ್.
ಎರಡು ಬಸ್. 3:30 ಬಸ್ ಇವಾಗ ಬಿಡ್ತೀರಾ ನೀವು?
ಫುಲ್ ಆಗಿದೆ.
ಮತ್ತೆ ಟಿಕೆಟ್ಸ್ ಕೊಡ್ತೀರಾ?
ಆನ್ಲೈನ್ ಫುಲ್ ಆಗಿದೆ.
ಅಲ್ಲ, ನೀವು ಮತ್ತೆ ಇಲ್ಲಿ ಬಂದಿರೋ ಅಟ್ಲೀಸ್ಟ್ ನೀವು ಆನ್ಲೈನ್ ಹಾಕ್ಬೇಕಲ್ವಾ? ನೀವು ಡೈರೆಕ್ಟ್ ಟಿಕೆಟ್ಸ್ ಕೊಡಲ್ಲ ಅಂತ ಹಾಕ್ಬೇಕಲ್ವಾ ನೀವು?
ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಫುಲ್ ಅಲ್ಲ, ನೀವು ಆನ್ಲೈನ್ ಬುಕಿಂಗ್ ತಗೊಳಂಗಿದ್ರೆ ನೀವು ಯಾಕೆ ಹಾಕ್ತೀರಾ? ನೀವು ಇಲ್ಲಿ ಬಂದು ಟಿಕೆಟ್ಸ್ ತಗೊಳ್ಳಿ.
रुको ना,
ಇಲ್ಲ, ಕೌಂಟರ್ ಹೊರಗಡೆ ಹಾಕ್ಬೋದಲ್ಲ, ಆನ್ಲೈನ್ ಫುಲ್ ಆಗಿದೆ ಅಂತ ಹಾಕ್ಬೋದಲ್ಲ ಹೊರಗಡೆ.
ಕ್ಲೋಸ್ ಅಂತ
ಸರ್, ಇರಿ ಸರ್, ಒಂದು ನಿಮಿಷ, ನನ್ನ ಮಾತು ಕೇಳಿ. ನಮಗೆ ಕೇಳೋದು.
ಬಂದವ್ರ ಕತೆ ಏನು ಸರ್?
ಆಗ ನೀವು ಆನ್ಸರ್ ಕೊಡಕ್ಕೆ ಇಲ್ಲಿ ಅಥಾರಿಟಿ ಇಲ್ಲ ನಿಮಗೆ.
ಮಾತು ನೀವು ಅಕ್ಸೆಪ್ಟ್ ಮಾಡ್ಕೊತಿಲ್ಲ ನೀವು.
और ये ना सब पैसे कमाने का, गवर्नमेंट के नाम पे भी सब पैसा कमाने का.
ಕೋರ್ಟಿಗೆ ಹೋದ್ರೆ ಏನಾದ್ರು ಹಾಕ್ಬಿಟ್ರೆ ಬೇರೆ ಯಾರು ಇಲ್ಲ ಕೊಡಕ್ಕೆ.
They are getting money ना.
ಅವ್ರು ಮದುವೆ ಮನೆಗೆ ಎಲ್ಲಾರು ಹೋಗ್ತಾರೆ, ಅವಾಗ ಯಾರು ಕೊಡ್ತಾರೆ?
एक्स्ट्रा नहीं, 500.
ಅಲ್ಲ, ಅವ್ರು ಬೇರೆ ಯಾರು ರಿಪ್ಲೇಸ್ಮೆಂಟ್ ಇಲ್ಲ ಇಲ್ಲಿ. ಅವ್ರು ಇಲ್ಲ ಅಂದ್ರೆ ಬೇರೆ ಯಾರು ಬರದೇ ಇಲ್ಲ ಅವ್ರು ಕೋರ್ಟಿಗೆ.
ಅವರೇ ಬರ್ತಾರೆ.
ಅವ್ರ ಬದಲು ಇನ್ಚಾರ್ಜ್.
ಈಗ RFO ಎಲ್ಲೋಗೋರೆ?
नहीं, वो तो सारा ऑनलाइन हो गया. Listen, listen. 100% online we do not accept. Because here it is written 50% online, 50% offline on the website. Then who is publishing all this information? Who has given this information on the website?
ಅಲ್ಲ, ಗೌರ್ಮೆಂಟ್
ಮಾತಾಡಿ. DRF ಹಂಗಾದ್ರೆ ಮನೇಲಿ ಮನ್ಗಿರ್ತಾರೆ ಜನಗಳೆಲ್ಲ, ಇಲ್ಲಿ ಬಿಸಿಲಲ್ಲಿ ಕಾಯ್ತಾ ಕೂತಿರ್ಬೇಕು ನಿಮಗೆ.
ಅಲ್ಲ, ಗೌರ್ಮೆಂಟ್ ಕೆಲಸ ಅಂದ್ರೆ ಅಷ್ಟೊಂದು ನೆಗ್ಲಿಜೆನ್ಸಿನ? ಪಬ್ಲಿಕ್ ಏನು ವ್ಯಾಲ್ಯೂನೇ ಇಲ್ವಾ ಅಂತ. ಅಲ್ಲ, ನಾವಷ್ಟು ಎಲ್ಲ ಬಕ್ರಗಳು, ನಾವೆಲ್ಲ ಹಿಂಗ್ ಲೈನಲ್ಲಿ.
ಅಲ್ಲ, ಒಬ್ಬೊಬ್ರು ಒಂದೊಂದು ಊರಿಂದ ಬಂದಿರ್ತಾರೆ ಕಣ್ರಿ. ನಿಮ್ಮ DF ಅವ್ರಿಗೆ ಇಲ್ಲೇ ಕೊಟ್ಟಿರ್ತಾರೆ ಪರ್ಮನೆಂಟ್ ಆಗಿ ಎಲ್ಲ.
ಟೈಮಿಂಗ್ಸ್ ಎಲ್ಲ ರಜಾ ಹಾಕಿ ಹೋಗ್ಬೇಕು, ಇನ್ಚಾರ್ಜ್ನ ಇಟ್ಟು ಇಲ್ಲಿ ಜನ ವೆಯ್ಟ್ ಮಾಡ್ತಾ ಇದೀವಿ.
ಇರಕ್ಕಾಯ್ಕಿಲ್ವ ಅವ್ರಿಗೆ?
ಅಷ್ಟು ಆರಾಮಾಗಿ ಹೇಳ್ತಾ ಇದ್ದೀರಾ ನೀವು. ಗೌರ್ಮೆಂಟ್ ಡ್ಯೂಟಿ ದಿವಸ ಹೆಂಗ್ ಹೋಗ್ತಾರೆ ಅವ್ರು ಕೋರ್ಟಿಗೆ?
ನಾನು ಆರಾಮಾಗಿ ಹೇಳ್ತಿರೋದು, ನಮ್ಮ ಕಾಕನಕೋಟೆ ಸಫಾರಿ ಪಾಯಿಂಟ್ ಫುಲ್ ಆನ್ಲೈನ್ ಆಗಿದೆ.
ತೋರಿಸಿ, ಬುಕಿಂಗ್ ತೋರಿಸಿ ನಮ್ಗೆ.
ವೇಟ್ ಮಾಡಿ, 10 ನಿಮಿಷ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಎಷ್ಟೊತ್ತಿಂದ ನಾವು ಅರ್ಧ ಮುಕ್ಕಾಲು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ. ಬಿಸಿಲಲ್ಲಿ ನಮ್ಗೇನ್ ಮಕ್ಕಳನ್ನ ಇಟ್ಕೊಂಡು ವೇಟ್ ಮಾಡಕ್ ನಮ್ಗೇನ್ ತಲೆ ಕೆಟ್ಟಿದ್ಯಾ ಹೇಳಿ? ಇಲ್ಲ ಅಂದ್ರೆ ಮತ್ತೆ ಎಲ್ಲ ಹಂಗೆ ಹೋಗ್ಬೇಕು.
ಹೋಗಿರೋದು ಕೋರ್ಟ್ಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಹೋಗಿರೋದು, ಪರ್ಸನಲ್ ಆಗಿ ಹೋಗಿಲ್ಲ ಸರ್. ಅಲ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೋರ್ಟ್ ಕೆಲಸಕ್ಕೆ ಹೋಗಿರೋದು.
ಸರಿ, ಆಯ್ತು, ಎಷ್ಟೊತ್ತು?
दूर दूर से आते हैं, इसीलिए ना थोड़ा तो रखना चाहिए। या फिर ऑनलाइन में भी ये मैसेज डाल सकते हैं ना कि as of now it is over, all the bookings are done.
See, you can book a safari offline at the center. This will be based on the